ಎಲ್ಲಿದ್ದಾಳೆಂದು ತಿಳಿತೇನಾ?
ನೋಡಿನಿ ಸೋದರ, ನನಗೆ ಸಂಶಯ ಬಂದ ಕಡೆ ಎಲ್ಲ ನೋಡಿನಿ, ಆದ್ರೆ ಅವಳು ಎಲ್ಲೂ ಸಿಕ್ಕಿಲ್ಲ. ನನಗ ಯಾಕೋ ಕೊಲಕಂಟಕ ಮನೋಹರನ ಮೇಲೆ ಸ್ವಲ್ಪ ಸಂಶಯ ಬರ್ತಾ ಇದೆ.
ಅಣ್ಣ, ಈಗ ನಾ ಏನು ಮಾಡಬೇಕಣ್ಣ? ಈಗ ಏನು ಮಾಡಬೇಕು? ನನ್ನ ಮನಸ್ಸಿಗೆ ಯಾಕೋ ಸಮಾಧಾನ ಆಗ್ತಾ ಇಲ್ಲ, ನಾ ಸಮಾಧಾನ ಆಗುತ್ತಿಲ್ಲ. ನೀನ್ ಈ ರೀತಿ ನನಗೆ ಮನೆಯಲ್ಲಿ ಕುಳಿತುಕೊಂಡ್ರೆ ನನಗೆ ಆಗೋದಿಲ್ಲ, ನನಗೆ ಆಗೋದಿಲ್ಲ. ನೀನಿನ್ನು ನಿನ್ನ ಧರ್ಮದ ನುಡಿನೇ ಹಿಂದಕ್ಕೆ ಪಡೆದುಕೋ, ನಾ ಹಿಂದಕ್ಕೆ ಪಡೆದುಕೋ. ನಾನು ಅವರಿಗೆ ಬೆಂಕಿ ಕಿಡಿಯಾಗಿ ನನ್ನ ಕೋಪಾಗ್ನಿಯಲ್ಲಿ ಅವರನ್ನು ಕೊಂದು ಸುಟ್ಟು ಹಾಕಿ ಬಿಡ್ತೇನೆ, ನಾ ಕೊಂದು ಸುಟ್ಟು ಹಾಕಿ ಬಿಡುತ್ತೇನೆ.
ತಡಿ ಸೋದರ, ಅದಷ್ಟು ಸುಲಭವಲ್ಲಪ್ಪ, ಅಷ್ಟು ಸುಲಭವಲ್ಲ. ಅವನಿಗೆ ನೀನಂದರೆ ಮೊದಲಿಗೆ ಆಗಿ ಬರುವುದಿಲ್ಲ. ಅವನೆಲ್ಲೋ ಬಿಚ್ಚಿಟ್ಟಂತೆ ಕಾಣುತ್ತದೆ. ಆ ಕೊಲಕಂಠ ಮನೋಹರನನ್ನು ನಾನು ಸೂಕ್ಷ್ಮವಾಗಿ ವಿಚಾರ ಮಾಡ್ಕೊಂಡು ಬರ್ತೇನೆ, ಸುಮ್ಮನಿಲ್ಲಪ್ಪ.
ಅಣ್ಣ, ನೀನು ಯಾರನ್ನು ಕೇಳ್ತೀಯ ಅಣ್ಣ? ನೀನು ಮೊದಲೇ ವಯಸ್ಸಾದವನು. ನಾನು ಎಲ್ಲಾದ್ರೂ ಹೋಗಿ ನೋಡಿಕೊಂಡು ಬರ್ತೇನೆ, ನಾನು ನೋಡಿಕೊಂಡು ಬರ್ತೇನೆ.
ಆಗಲಪ್ಪ, ಆದರೆ ತುಂಬಾ ಹುಷಾರವಾಗಿ ಹೋಗಿ ಬರಪ್ಪ, ಹುಷಾರವಾಗಿ ಹೋಗಿ.
ಅಣ್ಣ, ನನಗೇನು ಆಗೋದಿಲ್ಲಣ್ಣ. ಬೆನ್ನ ಹಿಂದೆ ಈ ಅಣ್ಣನ ಆಶೀರ್ವಾದ ನನ್ನ ಮೇಲೆ ಇರುವಾಗ ನನಗೆ ಯಾರು ಏನು ಮಾಡೋಕ್ಕಾಗೋದಿಲ್ಲ, ನಾ ಯಾರು ಏನು ಮಾಡೋಕ್ಕಾಗೋದಿಲ್ಲ.
ಆಯ್ತಪ್ಪ, ಈಗ ನೀನು ತಾಳಿ ಕಟ್ಟುವ ಬಗ್ಗೆ ಹತ್ತಿರ ಬಂದಿದೆಪ್ಪ. ಈ ಕ್ಷಣದಲ್ಲಿ ಆ ಅನಾಥನಾಗಿ ನೀನು ಅವಳ ಕೊಳಗೆ ಅರಿಶಿನ ಬೇರವಾದ ಅರಿಶಿನ ತಾಳಿಯನ್ನು ಕಟ್ಟುವಂತೆ. ಆದರೆ ಇನ್ನೊಬ್ಬ ನಿನ್ನ ತಮ್ಮ ಎಲ್ಲಿ ಅನಾಥನಾಗಿ ತಿರುಗಾಡಕತ್ತೇನಪ್ಪ. ಅವನ ಹೆಂಡತಿ ಅವನಿಗೆ ಮೋಸ ಮಾಡಿ ಕೆಟ್ಟ ದಾರಿ ಕಳಿಸಿ ಬಿಟ್ಟಳಪ್ಪ.
ಬಾನಾ ಬಾ, ಅವನನ್ನು ಹುಡಿಕೊಂಡು ನನ್ನ ಲಕ್ಷ್ಮಿಯನ್ನು ಹುಡಿಕೊಂಡು ನಾವು ಇಬ್ಬರು ಬರೋಣ. ಬಾನಾ, ನೀ ಆ ಕಡೆ ನೋಡಿಕೊಂಡು ಬಾ, ನಾ ಈ ಕಡೆ ನೋಡಿಕೊಂಡು ಬರುತ್ತೇನೆ.
ಆಯ್ತು ಸೋದರ, ಹೋಗುದು ಬಾರಪ್ಪ.
ಅಣ್ಣಂದಿರ, ನಿಲ್ಲಿರೋ ನಿಲ್ಲಿರಿ, ಹೋಗೇ ಬಿಟ್ಟಿರಲ್ಲ ಅಣ್ಣ, ಹೋಗೇ ಬಿಟ್ಟಿರಲ್ಲ. ಈಗಲಾದರೂ ಕೂಡ ನನಗೆ ನಮ್ಮ ಅಣ್ಣಂದಿರ ದರ್ಶನ ಸಿಗ್ಲಿಲ್ವಲ್ಲ. ಅಯ್ಯೋ ದೇವರೇ, ಆ ಹೆಣ್ಣಿನ ಮಾತನ್ನು ಕೇಳಿ ನಮ್ಮ ಅಣ್ಣನನ್ನು ಬಡದೆ ಹೊಡೆದೆ ಜೈಲಿಗೆ ಹಾಕಿಬಿಟ್ಟೆ. ಇದು ಎಂತ ಕರ್ಮ! ನನ್ನನ್ನು ಹೊತ್ತು ಹೆತ್ತು ಕುರಿಮರಿ ಮಾರಿ ನನ್ನನ್ನು ಸಾಲಿ ಕಲಿಸಿದ ಬೀರನಿಗೆ ಕೊಡಬಾರದ ಕಷ್ಟವನ್ನು ಕೊಟ್ಟೆ, ಕೊಡಬಾರದನ್ನು ಕಷ್ಟವನ್ನು ಕೊಟ್ಟೆ. ಇದು ನನಗೆ ಆಗಬಾರದಂತಹ ಸ್ಥಿತಿ. ಅಣ್ಣ ನಿಲ್ಲು, ನಾನು ಬರ್ತೇನೆ. ಮುಂದೆ ನನ್ನ ಕಾಕಿಯ ಅಧಿಕಾರ ಏನನ್ನುವುದನ್ನು ಅವರಿಗೆ ತೋರಿಸ್ತೇನೆ ಅಣ್ಣ, ಇದರ ಪ್ರತಿಫಲ ಅವರಿಗೆ ತೋರಿಸ್ತೇನೆ.